ಹಾಯ್, ಇದು friday mini vlog ಆಗಿದೆ. ಫ್ರೈಡೇ ಅಂತ ಹೇಳಿದರೆ ತುಂಬ ಕೆಲಸಗಳಿರುತ್ತೆ, ಪೂಜೆ, ಅಡುಗೆ, ತಿಂಡಿ, ಮನೆ ಒರೆಸೋದು, ಕ್ಲೀನಿಂಗು ಎಲ್ಲ ಇರುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಕೆಲಸನ ಮುಗಿಸ್ಕೊತೀನಿ. ನಾರ್ಮಲ್ ಡೇಸಲ್ಲಿ 7, 7:30ಗೆ ನಾನು ಬೆಳಗ್ಗೆ ಏಳ್ತೀನಿ. ಈ ಥರ ಸೋಮವಾರ ಮತ್ತು ಶುಕ್ರವಾರ ನಾನು ಸ್ವಲ್ಪ ಬೇಗ ಅಂತ ಹೇಳಿದ್ರೆ 6, 6:30 ಅಷ್ಟರಲ್ಲಿ ಎದ್ದು ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡಿರ್ತೀನಿ. ಎಷ್ಟೇ ಬೇಗ ಎದ್ದರೂ ತುಂಬ ಕೆಲಸಗಳಿರುತ್ತೆ, ಒಂದಾದರೂ ಎಕ್ಸ್ಟ್ರಾ ಕೆಲಸಗಳು ಮಾಡ್ಕೊತಾನೆ ಇರ್ತೀನಿ. ಹಾಗೆಯೇ ನಾನೆಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿ ಬರೋ ಅಷ್ಟರಲ್ಲಿ ಸಂಚಿತ್ ಕೂಡ ಇದ್ದಿದ್ದೆ. ಅವನಿಗೆ ನ್ಯೂಟ್ರಿಷನ್ ಪೌಡ್ರು ಕೊಟ್ಬಿಟ್ಟು ನಾನಿಲ್ಲಿ ಮ್ಯಾಂಗೋ ಕಟ್ ಮಾಡಿಕೊಂಡೆ. ಮ್ಯಾಂಗೋ ಕಟ್ ಮಾಡಿಡೋಣ, ತಿಂಡಿ ಆದಮೇಲೆ ತಿನ್ನೋಣ ಅಂತ ಅಂದ್ಕೊಂಡೆ. ನಾನು ಮರ್ತ್ಕೊಂಡು ಕಟ್ ಮಾಡ್ತಾ ಇದ್ದಾಗಲೇ ತಿಂದ್ಬಿಟ್ಟೆ. ಮಾವಿನ ಹಣ್ಣು ಹಾಗೇನೆ ನೋಡಿದ ತಕ್ಷಣ ತಿನ್ನಬೇಕು ಅಂತ ಹೇಳಿ ಅನಿಸುತ್ತೆ. ತಿಂಡಿ ಏನು ಮಾಡಬೇಕು ಅನ್ನೋ ಐಡಿಯಾ ಇರಲಿಲ್ಲ. ಇನ್ಸ್ಟೆಂಟಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಅಷ್ಟರಲ್ಲಿ ಇನ್ಸ್ಟೆಂಟ್ ಟೊಮೊಟೊ ರೈಸ್ ಪುಡಿನ ನಾನು ತೊಗೊಂಡು ಬಂದಿದ್ದೆ. ಸರಿ, ವೈಟ್ ರೈಸ್ನ ಮಾಡಿಕೊಂಡು ಅದನ್ನೇ ಬಳಸ್ಕೊಂಡು ಟೊಮೊಟೊ ರೈಸ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಅದಾದ ನಂತರ ನಾನು ರಂಗೋಲಿ ಬಿಡೋದಕ್ಕೆ ಅಂತ ಹೋದೆ. ರಂಗೋಲಿ ಬಿಟ್ಬಿಟ್ಟು ಬಂದು ನಾನು ಟೊಮೊಟೊ ರೈಸ್ನ ರೆಡಿ ಮಾಡಿಕೊಂಡೆ. ಇದು ಇನ್ಸ್ಟೆಂಟ್ ಪೌಡರ್ ಆಗಿರೋದ್ರಿಂದ ನಮಗೆ ತುಂಬ ಟೈಮ್ ಏನು ಹಿಡಿಯೋದಿಲ್ಲ, ಬೇಗ ತಿಂಡಿ ರೆಡಿ ಆಗಿಬಿಟ್ಟಿರುತ್ತೆ. ಫಸ್ಟು ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ 3-4 ಸ್ಪೂನು ಎಣ್ಣೆ ಹಾಕ್ಕೊಂಡು ಅದಾದ ನಂತರ ನಾನೇನು ಟೊಮೊಟೊ ರೈಸ್ ಪ್ಯಾಕೆಟ್ ತೊಗೊಂಡಿದ್ದೆ, ಅದು ಪೂರ್ತಿ ಹಾಕ್ಕೊಂಡಿದ್ದೀನಿ. ಅದು 50 ಗ್ರಾಮ್ದು ನಾನು ತೊಗೊಂಡಿದ್ದು. ನಮಗಿನ್ನೂ ಕ್ವಾಂಟಿಟಿ ಜಾಸ್ತಿ ಬೇಕು ಅಂತ ಹೇಳಿದರೆ ಇನ್ನೂ ದೊಡ್ಡ ಪ್ಯಾಕೆಟ್ಗಳನ್ನು ನಾವು ತೊಗೊಬೋದು. ನಾನಿಲ್ಲಿ ಸ್ಯಾಂಪಲ್ ನೋಡೋಣ ಅಂತ ಹೇಳಿ ತೊಗೊಂಡಿದ್ದು, ಅದಕ್ಕಾಗಿ ನಾನು ಚಿಕ್ಕ ಪ್ಯಾಕೆಟ್ನ ತೊಗೊಂಡಿದ್ದೆ. ಎಣ್ಣೆ ಜೊತೆಗೆ ಪೌಡರ್ನ ಒಂದು 2ರಿಂದ 3 ನಿಮಿಷ ಬಾಡಿಸ್ಬಿಟ್ಟು ಅದಾದ ನಂತರ ನಾವೇನು ಮೊದಲೇ ರೈಸ್ನ ರೆಡಿ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಟೊಮೊಟೊ ರೈಸ್ ರೆಡಿ ಆಗಿರುತ್ತೆ. ಈ ಥರ ತುಂಬ ಕೆಲಸಗಳಿದ್ದು ಟೈಮ್ ಇಲ್ಲ ಅಂತಂತ ಹೇಳಿದಾಗ ಈ ಥರ ಪೌಡರ್ನ ಉಪಯೋಗಿಸ್ಕೊಂಡು ನಾವು ರೈಸ್ ರೆಡಿ ಮಾಡ್ಕೊಬೋದು. ಇದರಿಂದ ನಮಗೆ ಟೈಮ್ ಸೇವ್ ಆಗುತ್ತೆ. ಆದರೆ ಯಾವಾಗ್ಲೂ ಅದೇ ಥರ ಮಾಡಿಕೊಂಡ್ರೆ ನಮ್ಮ ಆರೋಗ್ಯ ಅಷ್ಟು ಚೆನ್ನಾಗಿರೋದಿಲ್ಲ. ಯಾವಾಗಾದರೂ ಸಮಯ ಇಲ್ಲ, ಇಲ್ಲವೇ ಇಲ್ಲ ಅಂತಂತಂದಾಗ ಈ ಥರ ಮಾಡ್ಕೊಳ್ಬಹುದು. ಫ್ರೈಡೇ ಯಾಕೋ ಸ್ವಲ್ಪ ಕೆಲಸಗಳು ತುಂಬ ನಿಧಾನವಾಗಿ ಆಯಿತು, ಟೈಮ್ ಬೇಗ ಬೇಗ ಹೋಗ್ತಾ ಇತ್ತು. ಹಾಗಾಗಿ ಸಂಚಿತ್ಗೆ ನಾನು ತಿಂಡಿ ತಿನ್ನಿಸಿದಾದ ನಂತರ ನಾನು ಪೂಜೆ ಮಾಡಿದೆ. ಪೂಜೆ ಮಾಡಿ ನಾನು ತಿಂಡಿ ತಿಂದು ಸಂಚಿತ್ನ ಸ್ನಾನ ಮಾಡಿಸಿ ರೆಡಿ ಮಾಡಿಸೋಣ ಅಂತ ಹೇಳಿ ಕರ್ಕೊಂಡು ಬಂದೆ. ಅವನಿಗೆ ರೆಡಿ ಮಾಡಿಸೋದು ಒಂದು ಸಾಹಸನೇ ಆಗಿರುತ್ತೆ ನನಗೆ ಯಾವಾಗ್ಲೂ. ಬೇರೆ ಕೆಲಸಗಳು ಬೇಗ ಬೇಗ ಮಾಡ್ಬೋದು, ಅವನ ಕೆಲಸಗಳು ಮಾತ್ರ ನನಗೆ ತುಂಬ ನಿಧಾನ ಆಗುತ್ತೆ. ಓಡಿ ಓಡಿ ಹೋಗ್ತಾ ಇರ್ತಾನೆ, ಅವ್ನು ಹಿಡ್ಕೊಂಡು ಬಂದು ಅವನು ಬಟ್ಟೆ ಹಾಕಿ ಕ್ರೀಮ್ ಹಾಕಿ ಅದೇ ಒಂದು ದೊಡ್ಡ ಕೆಲಸ ಆಗಿಬಿಟ್ಟಿರುತ್ತೆ ನನಗೆ. ಹಾಗೆ ಅವನ್ನ ರೆಡಿ ಮಾಡಿ ಕರ್ಕೊಂಡು ಸಮ್ಮರ್ ಕ್ಯಾಂಪಿಗೆ ಸೇರಿಸೋಣ, ಇಲ್ಲ ಸ್ಕೂಲ್ಗೆ ಹಾಗೆ ವಿಚಾರಿಸ್ಕೊಂಬರೋಣ ಅಂತ ಹೇಳಿ ನಾವು ಹೊರಟು. ಈಗಂತೂ ಸ್ಕೂಲಿಗೆ ಸೇರಿಸೋದೇ ಒಂದು ದೊಡ್ಡ ವಿಚಾರ ಆಗಿಬಿಟ್ಟಿದೆ, ಎಲ್ಲರೂ ಕೂಡ ಯೋಚನೆ ಮಾಡೋ ಥರ ಆಗಿಬಿಟ್ಟಿದೆ. ಮೊದಲೆಲ್ಲ ಆ ಥರ ಇರಲಿಲ್ಲ, ಕಾಲ ಬದಲಾದಂಗೆ ನಾವು ಬದಲಾಗಬೇಕಲ್ಲ. ಸೊ ಹಾಗಾಗಿ ನಾವು ಒಂದೊಳ್ಳೆ ಸ್ಕೂಲಿಗೆ ಸೇರಿಸೋಣ ಅಂತ ಹೇಳಿ ಹುಡುಕ್ತಾ ಇದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. Thank you.